ಬ್ಯಾಟರಾಯನಪುರ ಕ್ಷೇತ್ರದ ಸಾತ್ನೂರು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಹೊಸಳ್ಳಿ ಸನ್ಮಾನ್ಯ ಶ್ರೀ ಶಿವಣ್ಣರವರು ಹಾಗೂ ಉಪಾಧ್ಯಕ್ಷರಾಗಿ ಶ್ರೀಮತಿ ಜಹೈರಾ ತಸ್ನೀಂರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇತ್ತೀಚೆಗೆ ತೆರವಾಗಿದ್ದ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಬುಧವಾರ ಚುನಾವಣಾ ಪ್ರಕ್ರಿಯೆ ನಡೆಯಿತು. ಒಟ್ಟು ಹನ್ನೊಂದು ಸದಸ್ಯ ಬಲ ಹೊಂದಿರೋ ಸಾತನೂರು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕಾಗಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಹೊಸಹಳ್ಳಿ ಮಾನ್ಯ ಶಿವಣ್ಣರವರು, ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಶ್ರೀಮತಿ ಜಹೇರ್ ತಸ್ಲೀಂರವರು ಮತ್ತು ಮಾಲಾ ನಾಮಪತ್ರ ಸಲ್ಲಿಸಿದ್ದರು. ಅಂತಿಮವಾಗಿ ಮಾಲಾರವರು ತಮ್ಮ ನಾಮಪತ್ರ ವಾಪಸ್ ಪಡೆದರು. ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹೊಸಳ್ಳಿ ಮಾನ್ಯ ಶಿವಣ್ಣ, ಉಪಾಧ್ಯಕ್ಷೆ ಜಾಹೇರ್ ತಸ್ನೀಂ ರವರನ್ನ ಗ್ರಾಮ ಪಂಚಾಯಿತಿ ಸದಸ್ಯರು ಗೌರವಿಸಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ A K Jilani, M Krishnappa, S L Sujatha, Ashwini, Manasa, Mala Subramani, Shri N Narayanaswamy, ಸ್ಥಳೀಯ ಮುಖಂಡರು, ರಕ್ಷಣಾ ವೇದಿಕೆ ಹಿರಿಯ ಮುಖಂಡರಾದ ಮಾನ್ಯ ಆರ್ ಸುರೇಶ್ ರವರು, ಬಿಜೆಪಿ ಮುಖಂಡ ಮುನ್ನಾ, ಆನಂದಗೌಡ, ಎ ಕೃಷ್ಣ, ನವೀನ್ ಕುಮಾರ್ ಇನ್ನಿತರರಿದ್ದರು.
ಸಲ ಅಧ್ಯಕ್ಷ ಆಗಿರಲಿಲ್ಲ, ಆಗ್ತೀನಿ ಅಂತ ಇದು ವಿಶ್ವಾಸ ಇತ್ತು.
ಹಾಂ ಹಾಂ
ನಮ್ಮ ಸ್ನೇಹಿತರೆಲ್ಲ ಸೇರಿ, ಸದಸ್ಯರೆಲ್ಲ ಸೇರಿ, ಗ್ರಾಮಸ್ಥರೆಲ್ಲ ಸೇರಿ ಅಧ್ಯಕ್ಷ ಆಯ್ಕೆ ಮಾಡಿದ್ದಾರೆ. ಸಂತೋಷ ಆಗ್ತದೆ.
ಅವಿಶ್ವಾಸ ಅವಿರೋಧವಾಗಿ.
ಅವಿಶ್ ಇದು ಅವಿರುದ್ಧವಾಗಿ ಆಯ್ಕೆ ಆಗಿದೆ, ಅವಿರುದ್ಧ ಆಯ್ಕೆ ಆಗಿದೆ.
ಅವಿರೋಧ ಪಂಚಾಯತಿಯಲ್ಲಿ
ಎಷ್ಟು ಜನ ಟೋಟಲ್ ಮೆಂಬರ್ಸ್ ಎಷ್ಟಿದೆ?
ಟೋಟಲ್ ಹನ್ನೊಂದು ಜನ ಟೋಟಲಿ. ನಾವು ಏಳು ಜನ ಇದ್ವಿ, ಅವ್ರು ನಾಲ್ಕು ಜನ ಇದ್ದರು. ಅವಿರುದ್ಧವಾಗಿ ಆಯ್ಕೆ ಆಗಿದೆ.
ಈ ಹಿಂದೆ ಏನಾದ್ರು ಉಪಾಧ್ಯಕ್ಷ ಆ ಥರ ಏನಾದ್ರು ಆಗಿದೆ?
ಏನಾಗಿ ಏನಾಗಿದೆ ಇಪ್ಪತ್ನಾಲ್ಕು.
ಪ್ರಮುಖವಾಗಿ ಪಂಚಾಯತಿಯಲ್ಲಿ ಏನೇನು ಸಮಸ್ಯೆಗಳಿವೆ?
ಯಾವ ಸಮಸ್ಯೆಗಳಿದಾವೆ?
ಸಮಸ್ಯೆ, ನೀರಿನ ಸಮಸ್ಯೆ ಇತ್ತು, ಕ್ಲಿಯರ್ ಮಾಡಿ ಸ್ವಲ್ಪ.
ಅಲ್ಲ, ಈಗ ಈಗ ಏನೇನಿದೆ?
ಈ ಸಮಸ್ಯೆ ಸ್ವಲ್ಪ ಇದು ಕಸದ ಸಮಸ್ಯೆ ಇದೆ.
ಕಸದ ಸಮಸ್ಯೆ ಇದೆ.
ಪಂಚಾಯತಿ ಬಿಲ್ಡಿಂಗ್ ಇಲ್ಲ.
ಹಾಂ ಹಾಂ ಅದಕ್ಕೆ ಕಟ್ಟಬೇಕು, ಕಟ್ಟವ್ರ.
ಪಂಚಾಯತಿ ಮಾಡಬೇಕು ಮಾಡಬೇಕು ಕಟ್ಟಬೇಕು, ಮುಕ್ಕಾಲು ಭಾಗ ಆಗಿದೆ. ಸ್ವಲ್ಪ ಸಮಸ್ಯೆ ಇದೆ, ಕಟ್ಟಿ ಮಾಡ್ತೀವಿ.
ಹಾಂ, ಯಾವ ರೀತಿ ನೀವು ಮುಂದೆ ಅದನ್ನ ಕ ಇದು ಮಾಡ್ತೀರಾ?
ನಾವೆಲ್ಲ ಸದಸ್ಯರು ಒಟ್ಟಿಗೆ ಸೇರ್ಕೊಂಡು ಕ್ಲಿಯರ್ ಮಾಡ್ತೀವಿ ಅದನ್ನ.
ಕಸದ ಸಮಸ್ಯೆಗೆಲ್ಲ ಏನೇನು ಕ್ರಮ ತಗೊಂಡು?
ಕಸ ಸಮಸ್ಯೆಗೆಲ್ಲ ಪರಿಹಾರ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ವೈಪರಿಗೇಷನ್ ಮಾಡಿ ಸಸ್ಯಗೇಷನ್ ಮಾಡಿದ್ದೀವಿ.
ಹಾಂ
ಶಿವಪುರ ಬಿಟ್ಟು ತೊಗೊಂಡು ಅದೇ ಕಸಕ್ಕೆ ಇದು ಮಾಡ್ತಾ ಇದ್ದೀವಿ. ಕಸ ಸಮಸ್ಯೆ ಎಲ್ಲಂದ್ರಲ್ಲಿ ಎಸೆತಾ ಇರ್ತಾರೆ.
ಓಕೆ.
ತಗೊಂಡು ಅದಕ್ಕೆ ಸ್ವಲ್ಪ ಕಟ್ಟುನಿಟ್ಟಾಗಿ ನಮ್ಮ ಸ್ವೀಪರ್ನೆಲ್ಲ ಹಾಕಿ, ಅದಕ್ಕೆ ಕಸ ಹಾಕ್ದವ್ರ್ಗೆ ಫೈನ್ ಪೆನಾಲ್ಟಿ ಹಾಕಿ ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ತಾ ಇದ್ದೀವಿ ಆದಷ್ಟು.
ಇದಕ್ಕೆ ಅಭಿನ
ಆಮೇಲೆ ಹೊಸಳ್ಳಿ ಪ್ರತಿಷ್ಠಿತ ಪಂಚಾಯತಿ ಸರ್, ಅಲ್ಲಿ ಏನೋ ನೀವು ನಿಮಗೆ ಅನ್ಸಿದಂಗೆ ಡೆವಲಪ್ಮೆಂಟ್ಸ್ ಏನೇನು ಆಗಬೇಕು ಅಂತ ಅನ್ಸುತ್ತೆ?
ಹಾಂ, ಸಾತೂರು ಪಂಚಾಯತಿ ಡೆವಲಪ್ಮೆಂಟ್ ಸ್ವಲ್ಪ ಆಗಬೇಕು. ನಮ್ಗೆ ಸ್ವಲ್ಪ ಡೆವಲಪ್ ಇದು ಅಭಿವೃದ್ಧಿ ಕಮ್ಮಿ ಆಗಿದೆ. ಅದರಲ್ಲಿ ಸೋರ್ಸ್ ಇಲ್ಲ.
ಹ್ಞೂ
ಸರ್ಕಾರದಿಂದ ಯಾವುದೋ ಅನುದಾನಗಳು ಬರ್ತಾ ಇಲ್ಲ ನಮಗೆ.
ಹ್ಞೂ ಹ್ಞೂ
ಪಂಚಾಯತಿಯಲ್ಲಿ ಏನು ರೆವೆನ್ಯೂ ಇದೆಯಾ ಅದನ್ನೇ ಇರೋದ್ರಲ್ಲಿ ಮೇಂಟೈನ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಯುಟಿಲೈಸ್ ಮಾಡಿಕೊಂಡು
ನಿಮ್ಮ ಇವ್ರಿಗೆ, ನಿಮ್ಮನ್ನು ಆಯ್ಕೆ ಮಾಡಿರೋರ್ಗೆ ಅಭಿನಂದನೆ, ವ- ಆ, ಕೃತಜ್ಞತೆ ಅವರಿಗೆ ಸಲ್ಲಿಸಿ.
ತುಂಬ ತುಂಬ ಧನ್ಯವಾದಗಳು ನಮಗೆ. ಎಲ್ಲ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳು.
ಹಾಂ
ನಮಗೆ ಒಮ್ಮತದಿಂದ ಮಾಡಿದ್ದೀವಿ.
ಒಮ್ಮತದಿಂದ ಮಾಡಿದ್ದಾರೆ ನಿಮಗೆ.
ನಮ್ಮಲ್ಲಿ ಒಬ್ಬ ಒಗ್ಗಟ್ಟು ಇದು ಒಗ್ಗಟ್ಟಿಂದ ಚೆನ್ನಾಗಿದ್ದೀವಿ.
ಹಾಂ
ಆಮೇಲೆ ಇದು ಭಿನ್ನಾಭಿಪ್ರಾಯ ಇಲ್ಲ, ಚೆನ್ನಾಗಿದೆ.
ಎಲ್ಲರಿಗೂ ಧನ್ಯವಾದ ಹೇಳ್ಬೋದು.
ಧನ್ಯವಾದ, ಎಲ್ಲ ಧನ್ಯವಾದಗಳು.
ಈ ಶಿವಣ್ಣರು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಪಂಚಾಯತಿಯಲ್ಲಿ ಒಡನಾಟ ಇಟ್ಕೊಂಡು ಕೆಲಸ ಮಾಡ್ಕೊಂಬರ್ತಾಯಿದ್ದಾರೆ. ಮತ್ತು ಹೊಸಳ್ಳಿಯಲ್ಲಿ ಎಲ್ಲ ಊರಿನ ಎಲ್ಲ ಗ್ರಾಮಸ್ಥರಿಗೂ ಒಳ್ಳೆ ವ್ಯಕ್ತಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಅವರು ಕೆಲಸದ ಬಗ್ಗೆ ಏನು ಯಾರು ಹೇಳೋಂಗಿಲ್ಲ. ಮತ್ತು ಎಲ್ಲ ಒಮ್ಮತದಿಂದ ನಮ್ಮ ಸದಸ್ಯರುಗಳು ಇವತ್ತು ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಅಧ್ಯಕ್ಷರಾಗಿ. ಮುಂದಿನ ದಿನಗಳಲ್ಲಿ ಅನೇಕ ಕೆಲಸಗಳಿದ್ದಾವೆ. ನಮ್ಮ ಸಾತ್ನೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಮೂರು ಗ್ರಾಮ ಬರ್ತವೆ, ಸಾತ್ನೂರು, ಹೊಸಳ್ಳಿ ಮತ್ತು ಶ್ರೀನಿವಾಸಪುರ, ಲೋಕನಹಳ್ಳಿ. ಈ ಗ್ರಾಮಗಳಿಗೆ ಒಳ್ಳೆಯ ಉತ್ತಮವಾದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಹೋಗ್ತಾರೆ ಅಂತೇಳಿ ನಮಗೂ ಕೂಡ ಒಂದು ವಿಶ್ವಾಸ ಇದೆ ಅವ್ರ ಮೇಲೆ. ಅದ್ರ ಪ್ರಕಾರ ಅವರು ಚೆನ್ನಾಗಿ ಮಾಡ್ತಾರೆ ಅಂತ ನಮಗೆ ಅನಿಸಿಕೆ ಇದೆ, ಮಾಡ್ತಾರೆ ಅವರು. ಅವ್ರಿಗೆ ಈ ಸಂದರ್ಭದಲ್ಲಿ ಆಯ್ಕೆಯಾಗಿ ಸಾತ್ನೂರು ಪಂಚಾಯತಿಗೆ ಆಯ್ಕೆಯಾಗಿದ್ದಾರೆ ಅಧ್ಯಕ್ಷರಾಗಿ, ಅವ್ರಿಗೆ ನಾನು ಅಭಿನಂದನೆ ತಿಳಿಸ್ತೀನಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ. ದೇವರವ್ರು ಒಳ್ಳೇದು ಮಾಡಲಿ, ಇನ್ನೂ ಶಕ್ತಿ ಕೊಡಲಿ. ಈ ನಮ್ಮ ಹಳ್ಳಿಯ ಎಲ್ಲ ರೈತಾಪಿ ವರ್ಗದ ಮತ್ತು ಎಲ್ಲ ಜನರ ಒಂದು ಕ ಕೆಲಸಗಳನ್ನ ಮಾಡ್ಕೊಂಡು ಹೋಗಲಿ ಅಂತೇಳಿ ಅಭಿನಂದಿಸ್ತೀನಿ ಅವ್ರನ್ನ.